ಬಿಗ್ ಫೈವ್ ನಲ್ಲಿ ಮೊದಲನೇ ಟಾಪ್ ಸ್ಟೋರಿ, ಬಳ್ಳಾರಿಯ ಜನಾರ್ದನ್ ರೆಡ್ಡಿ ನಿವಾಸ ಮುಂಭಾಗ ಗಲಭೆ ಕೇಸ್ಗೆ ಸಂಬಂಧಪಟ್ಟಂತೆ ಬಳ್ಳಾರಿ ಟು ಬೆಂಗಳೂರಿಗೆ ನಡೆಯಲ್ವಾ BJP ಪಾದಯಾತ್ರೆ ಅನ್ನುವಂತಹ ಪ್ರಶ್ನೆ. ರೆಡ್ಡಿ ರಾಮುಲು ಪಾದಯಾತ್ರೆಗೆ ಕಡೆಗೂ ಸಿಗ್ಲಿಲ್ವಾ ಗ್ರೀನ್ ಸಿಗ್ನಲ್? ಬಳ್ಳಾರಿಯ ಜನಾರ್ದನ್ ರೆಡ್ಡಿ ನಿವಾಸ ಮುಂಭಾಗ ಗಲಭೆ ಕೇಸ್ಗೆ ಸಂಬಂಧಪಟ್ಟಂತೆ ಬಳ್ಳಾರಿ ಟು ಬೆಂಗಳೂರಿಗೆ ನಡೆಯಲ್ವಾ BJP ಪಾದಯಾತ್ರೆ ಅನ್ನುವಂತಹ ಪ್ರಶ್ನೆ. ಸದ್ಯ ರೆಡ್ಡಿ ರಾಮುಲು ಪಾದಯಾತ್ರೆಗೆ ಕಡೆಗೂ ಸಿಗ್ಲಿಲ್ವಾ ಗ್ರೀನ್ ಸಿಗ್ನಲ್? Vijayendra ಪಾದಯಾತ್ರೆ ಪತ್ರಕ್ಕೆ ನೋ ಅಂತ ಹೈಕಮಾಂಡ್. ಬಳ್ಳಾರಿಯಲ್ಲಿ ಹೋರಾಟಕ್ಕೆ ಸೀಮಿತ ಮಾಡಿದ್ರ BJP ವರಿಷ್ಠರು. ಜನವರಿ ಹದಿನೇಳರಂದು ಬೃಹತ್ ಹೋರಾಟ ಮಾಡಲು ನಿರ್ಧಾರ ಮಾಡಿದ್ದ BJP ಕಾನೂನು ಸುವ್ಯವಸ್ಥೆ ಹದಗೆಟ್ಟ ವಿಚಾರ ಮುಂದಿಟ್ಕೊಂಡು ಬೃಹತ್ ಹೋರಾಟ ಮಾಡೋದಾಗಿ ಪ್ಲಾನ್ ಮಾಡ್ಕೊಂಡಿದೆ. ಸರ್ಕಾರದ ವೈಫಲ್ಯಗಳನ್ನ ಮುಂದಿಟ್ಕೊಂಡು ಪ್ರತಿಭಟನೆಗೆ ತಯಾರಿ ನಡೆಸ್ತಾ ಇದೆ. ಬಳ್ಳಾರಿ ಪಾದಯಾತ್ರೆಗೆ ಒಪ್ಪಿಗೆ ನೀಡದ BJP ಹೈಕಮಾಂಡ್. ಈ ಬೆನ್ನಲ್ಲೇ ಬಳ್ಳಾರಿಯಲ್ಲಿ ನಾಳೆ ಸುದ್ದಿಗೋಷ್ಠಿ ಕರೆದಿದ್ದಾರೆ ಶ್ರೀರಾಮುಲು. ಜನಾರ್ದನ್ ರೆಡ್ಡಿ ಮನೆ ಮುಂದೆ ನಡೆದ ಗಲಭೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಬಿಐಗೆ ವಹಿಸಬೇಕು. ಜೊತೆಗೆ ಹನ್ನೊಂದು ದಿನಗಳಾದ್ರೂ ಸಹ ನಾರಾ ಭರತ್ ರೆಡ್ಡಿ, ಸತೀಶ್ ರೆಡ್ಡಿಯನ್ನ ಬಂಧಿಸಲಿಲ್ಲ ಯಾಕೆ? ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟಂತೆ BJP ಒಂಥರ ಮೈಲೇಜ್ ತಗೊಳ್ಳೋಕೆ ಮುಂದಾಗಿತ್ತು ಅಂತಾನೆ ಹೇಳಬಹುದು. ಸುಮಾರು ಮುನ್ನೂರು ಕಿಲೋಮೀಟರ್ ಪಾದಯಾತ್ರೆಯ ಮೂಲಕ ಒಂದು ಬೃಹತ್ ಹೋರಾಟಕ್ಕೆ BJP ಪ್ಲಾನ್ ಮಾಡ್ಕೊಂಡಿದ್ದು. ಆ ರಾಜ್ಯಾಧ್ಯಕ್ಷ Vijayendra ಅವರು BJP ಹೈಕಮಾಂಡ್ಗೆ ಪತ್ರ ಬರೆದಿದ್ರು. ಸೊ ಒಂದು ಆ ಒಂದು ಪತ್ರಕ್ಕೆ ನೋ ಅಂತ ಹೈಕಮಾಂಡ್ ಅನ್ನುವಂತಹ ಪ್ರಶ್ನೆ. Vijayendra ಪಾದಯಾತ್ರೆ ಪತ್ರಕ್ಕೆ ನೋ ಅಂತ ಹೇಳಿರಬಹುದು ಅನ್ನುವಂತಹ ಮಾಹಿತಿ ಈಗ ಲಭ್ಯವಾಗ್ತಾ ಇದೆ. ಬಳ್ಳಾರಿಯಲ್ಲಿ ಹೋರಾಟಕ್ಕೆ ಬರೇ ಹೋರಾಟಕ್ಕಷ್ಟೇ ಸೀಮಿತ ಮಾಡಿದ್ದಾರಾ ಸದ್ಯ ಅನ್ನುವಂತಹ ಪ್ರಶ್ನೆ. ಜನವರಿ ಹದಿನೇಳರಂದು ಈ ಕುರಿತಾಗಿ ಬೃಹತ್ ಹೋರಾಟ ನಡೆಸೋದಕ್ಕೆ ಈಗಾಗಲೇ BJP ಪ್ಲಾನ್ ಮಾಡ್ಕೊಂಡಿದೆ. ಕಾನೂನು ಸುವ್ಯವಸ್ಥೆ ಹದಗೆಟ್ಟ ವಿಚಾರವನ್ನ ಅದನ್ನ ಮುಂದಿಟ್ಕೊಂಡು ಈಗ ಬೃಹತ್ ಹೋರಾಟ ಮಾಡೋದಕ್ಕೆ BJP ಪ್ಲಾನ್ ಮಾಡ್ಕಿರು ಮಾಡ್ಕೊಂಡಿರುವಂತದ್ದು. ಸರ್ಕಾರದ ವೈಫಲ್ಯಗಳನ್ನ ಮುಂದಿಟ್ಕೊಂಡು ಆ ಪ್ರತಿಭಟನೆಗೆ BJP ಎಲ್ಲಾ ರೀತಿಯಾದಂತಹ ತಯಾರಿ ನಡೆಸ್ತಾ ಇದೆ.
ಜನವರಿ ಹದಿನೇಳನೇ ತಾರೀಕು ಬಳ್ಳಾರಿನಲ್ಲಿ ಒಂದು ಬೃಹತ್ ಹೋರಾಟವನ್ನ, ಪ್ರತಿಭಟನೆಯನ್ನ ನಾವು ಕರೆಯನ್ನ ನೀಡ್ತಾ ಇದ್ದೇವೆ. ರಾಜ್ಯದ ಸಂಪೂರ್ಣ ಕಾನೂನು ಸುವ್ಯವಸ್ಥೆ ಕುಸಿದಿರುವಂತಹ ಎಲ್ಲ ವಿಚಾರಗಳನ್ನು ತೆಗೆದುಕೊಂಡು ಆ ಹೋರಾಟವನ್ನು ನಾವು ಆಯೋಜನೆ ಮಾಡಿದ್ದೇವೆ. ಆ ಹೋರಾಟದಲ್ಲಿ ನಮ್ಮ ರಾಜ್ಯದ ಎಲ್ಲ ಹಿರಿಯರು, ಮಾಜಿ ಮುಖ್ಯಮಂತ್ರಿಗಳು, ನಮ್ಮೆಲ್ಲ ಪಕ್ಷದ ಎಲ್ಲ ಹಿರಿಯ ಮುಖಂಡರು ಕೂಡ ಆ ಪ್ರತಿಭಟನಾ ಸಭೆಯಲ್ಲಿ ಇವತ್ತು ಭಾಗವಹಿಸ್ತಾ ಇದ್ದಾರೆ. ಜನವರಿ ಹದಿನೇಳರಂದು ಇಲ್ಲಿ ನಮ್ಮ ಕಾರ್ಯಕರ್ತರು ಎಲ್ಲರೂ ಕೂಡ ಸ ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸ್ತಾರೆ. ತದನಂತರದಲ್ಲಿ ಬೇರೆ ಬೇರೆ ವಿಚಾರಗಳನ್ನು ಇಟ್ಕೊಂಡು ವಿವಿಧ ಹಂತದಲ್ಲಿ ನಾವು ಹೋರಾಟವನ್ನು ತೆಗೆದುಕೊಳ್ಬೇಕು, ಕೈಗೆತ್ಕೋಬೇಕು ಅಂತೇಳಿ ಈಗಾಗಲೇ ನಿಶ್ಚಯವನ್ನು ಮಾಡಿದ್ದೇವೆ. ಆ ನಿಟ್ಟಿನಲ್ಲಿ ರೈತರಿಗೆ ಯಾವ ರೀತಿ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಇವತ್ತು ಅನ್ಯಾಯ ಮಾಡ್ತಾ ಇದೆ, ದೋಖಾ ಮಾಡ್ತಾ ಇದೆ, ಇದನ್ನ ತೆಗೆದುಕೊಂಡು ಬಾಗಲಕೋಟೆನಲ್ಲಿ ಒಂದು ಬೃಹತ್ ಹೋರಾಟವನ್ನು ಮುಂದಿನ ದಿನಗಳಲ್ಲಿ ಆ ದಿನಾಂಕವನ್ನು ಕೂಡ ನಾವು ನಿಗದಿ ಮಾಡ್ತೇವೆ. ಜನವರಿ ಹದಿನೇಳನೇ ತಾರೀಕು.
ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ political bureau correspondent Veeresh Dani live ನಲ್ಲಿ ಜಾಯಿನ್ ಆಗಿದ್ದಾರೆ. ವೀರೇಶ್, ಪಾದಯಾತ್ರೆಗೆ ಯಾಕೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಡ್ಲಿಲ್ಲ? ಇದರಿಂದ ಏನಾದ್ರೂ ಹಿನ್ನಡೆಯಾಗುವಂತಹ ಸಾಧ್ಯತೆ ಇತ್ತಾ BJP ಗೆ?
ನಮ್ರತಾ, ಬಳ್ಳಾರಿಯ ಬ್ಯಾನರ್ ಗಲಾಟೆಯ ವಿಚಾರ ಮತ್ತು ಬಹಿರಂಗವಾಗಿ ನಡೆದಿರತಕ್ಕಂಥ ಫೈರಿಂಗ್ ವಿಚಾರವನ್ನ ಮಾಜಿ ಸಚಿವರಾಗಿರ್ತಕ್ಕಂಥ ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ಸಾಕಷ್ಟು ಗಂಭೀರವಾಗಿ ತೆಗೆದುಕೊಂಡಿದ್ರು. ಅದರಲ್ಲೂ ವಿಶೇಷವಾಗಿ ಕಾಂಗ್ರೆಸ್ ಶಾಸಕರಾಗಿರ್ತಕ್ಕಂಥ ನಾರಾ ಭರತ್ ರೆಡ್ಡಿಯನ್ನ ಬಂಧಿಸಲೇಬೇಕು ಮತ್ತು ಇಡೀ ಪ್ರಕರಣವನ್ನ ಸಿಬಿಐಗೆ ತನಿಖೆಗೆ ವಹಿಸಲೇಬೇಕು ಅಂತ ಹೇಳಿ ಸಾಕಷ್ಟು ಒತ್ತಡವನ್ನ ಸರ್ಕಾರದ ಮೇಲೆ ಹಾಕಿದ್ರು. ಈ ವಿಚಾರಕ್ಕೆ ಸಂಬಂಧಿಸಿದಂತೆ BJP ರಾಜ್ಯಾಧ್ಯಕ್ಷರು ಮತ್ತು BJP ನಾಯಕರುಗಳ ಜೊತೆಗೆ ಜನಾರ್ದನ್ ರೆಡ್ಡಿ ಮತ್ತು ರಾಮುಲು ಇಬ್ಬರೂ ಸಹ ಚರ್ಚೆಯನ್ನು ಸಹ ನಡೆಸಿದ್ರು. ರಾಜ್ಯ ಸರ್ಕಾರದ ವೈಫಲ್ಯಗಳು ಮತ್ತು ರಾಜ್ಯ ಸರ್ಕಾರ ಕಾಂಗ್ರೆಸ್ ಶಾಸಕ ನಾರಾ ಭರತ್ ರೆಡ್ಡಿ ಅವರ ಬೆನ್ನಿಗೆ ನಿಂತ್ಕೊಂಡು ಅವರಿಗೆ ಸಪೋರ್ಟ್ ಅನ್ನ ಮಾಡ್ತಾ ಇದೆ. ಹೀಗಾಗಿ ಬಳ್ಳಾರಿಯಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇದೆ. ಇದರ ವಿರುದ್ಧವಾಗಿ ನಾವು ಬಳ್ಳಾರಿ ಟು ಬೆಂಗಳೂರಿಗೆ ಪಾದಯಾತ್ರೆ ಮಾಡಬೇಕು ಅಂತ ಹೇಳಿ BJP ನಾಯಕರುಗಳ ಜೊತೆಗೆ ಚರ್ಚೆಯನ್ನು ಸಹ ಮಾಡಿದ್ರು. ಮೂರ್ನಾಲ್ಕು ದಿನಗಳ ಹಿಂದೆ BJP ಕಚೇರಿಯಲ್ಲಿ ನಡೆದಿರ್ತಕ್ಕಂಥ ಸಭೆಯಲ್ಲೂ ಸಹ ಈ ವಿಚಾರ ಚರ್ಚೆಗೆ ಬಂದಿತ್ತು. ಆದ್ರೆ BJP ನಾಯಕರುಗಳ ಬಹುತೇಕವಾಗಿ ಯಾರಿಗೂ ಸಹ ಈ ಪಾದಯಾತ್ರೆಯಲ್ಲಿ ಅಷ್ಟೊಂದು ಉತ್ಸುಕತೆ ಕಂಡು ಬರ್ತಾ ಇಲ್ಲ. ಯಾಕಂತಂದ್ರೆ ಜನಾರ್ದನ್ ರೆಡ್ಡಿ ಮತ್ತು ನಾರಾ ಭರತ್ ರೆಡ್ಡಿ ಅವರ ಕುಟುಂಬದ ಮಧ್ಯೆ ಸಾಕಷ್ಟು ದಶಕಗಳಿಂದ ಈ ವೈರತ್ವ ಇರುವಂತದ್ದು. ನಿಮ್ಮಿಬ್ಬರ ಈ ವೈಯಕ್ತಿಕ ವೈರತ್ವದ ವಿಚಾರವನ್ನ ಪಕ್ಷಕ್ಕೆ ತಂದುಕೊಡ್ಬೇಡಿ ಅನ್ನೋ ಒಂದು ಕೆಲವು ಸಲಹೆಗಳು ಕೆಲವು ನಾಯಕರ ಅಭಿಪ್ರಾಯಗಳಾಗಿತ್ತು. ಅದರ ಜೊತೆ ಜೊತೆಗೇನೆ ಇನ್ನೂ ವಿಧಾನಸಭೆ ಚುನಾವಣೆಗೆ ಎರಡು ವರ್ಷಗಳ ಕಾಲ ಇದೆ, ಸದ್ಯಕ್ಕೆ ಪಾದಯಾತ್ರೆ ಮಾಡೋದು ಅಷ್ಟೊಂದು ಅವಶ್ಯಕತೆ ಇಲ್ಲ ಅನ್ನೋ ಒಂದು ಕೆಲವು ಸಲಹೆಗಳು ಸಹ ಬಂದಿರೋದ್ರ ಜೊತೆ ಜೊತೆಗೇನೆ ಜನಾರ್ದನ್ ರೆಡ್ಡಿ ಅವರ ವಿಚಾರದಲ್ಲೂ ಸಹ ಈಗಾಗಲೇ ಅವರು ಅಕ್ರಮ ಗಣಿಗಾರಿಕೆ ಪ್ರಕರಣ ಆಗಿರ್ಬೋದು ಮತ್ತು ಗಡಿ ನಾಶ ಒತ್ತುವರಿ ಪ್ರಕರಣದಲ್ಲಿ ಜನಾರ್ದನ್ ರೆಡ್ಡಿ ಅವರ ವಿಚಾರ ಪ್ರಸ್ತಾಪ ಆಗ್ತಾ ಇದೆ. ಹೀಗಾಗಿ ನಾವು ಬಳ್ಳಾರಿ ಟು ಬೆಂಗಳೂರಿಗೆ ಪಾದಯಾತ್ರೆಯನ್ನು ಮಾಡಿದ್ರೆ ಕಾಂಗ್ರೆಸ್ ನಾಯಕರುಗಳು ಸಹ BJP ವಿರುದ್ಧ ಅಷ್ಟೇ ಅಷ್ಟೇ ಯಶಸ್ವಿಯಾಗಿ ಅವರು ಸಹ ನಮ್ಮ ವಿರುದ್ಧ ಹೋರಾಟಕ್ಕೆ ಮುಂದಾಗ್ತಾರೆ. ಹೀಗಾಗಿ ಕೇವಲ ಬಳ್ಳಾರಿಗೆ ಮಾತ್ರ ಸೀಮಿತವಾಗಿ ಹೋರಾಟವನ್ನ ಮಾಡಿ ಅಂತ ಹೇಳಿ BJP ನಾಯಕರುಗಳು ಸಲಹೆಯನ್ನು ಕೊಟ್ಟಿರುವಂತದ್ದು. BJP ರಾಜ್ಯಾಧ್ಯಕ್ಷ Vijayendra ಅವರು ಜನಾರ್ದನ್ ರೆಡ್ಡಿ ಅವರ ಬೆನ್ನಿಗೆ ನಿಂತ್ಕೊಂಡು ಸಾಕಷ್ಟು ಸಹಾಯವನ್ನ ಮಾಡ್ತಾ ಇದ್ರೂ ಸಹ ಈ ಹೋರಾಟದ ವಿಚಾರದಲ್ಲಿ ಬಳ್ಳಾರಿಗೆ ಮಾತ್ರ ಸೀಮಿತವಾಗ್ತಾ ಇರುವಂತದ್ದು. ಯಾಕಂತಂದ್ರೆ ಬಳ್ಳಾರಿಯ ವಿಚಾರದಲ್ಲಿ, ಜನಾರ್ದನ್ ರೆಡ್ಡಿಯ ವಿಚಾರದಲ್ಲಿ BJP ಹೈಕಮಾಂಡ್ ಮಟ್ಟದಲ್ಲಿರ್ತಕ್ಕಂಥ ನಾಯಕರುಗಳು ಸಹ ರಿಸ್ಕ್ ಅನ್ನ ತೆಗೆದುಕೊಳ್ಳಿಕ್ಕೆ ತಯಾರಿಲ್ಲ. ಯಾಕಂತಂದ್ರೆ ಜನಾರ್ದನ್ ರೆಡ್ಡಿ ಅವರ ವಿಚಾರ ಯಾವುದೇ ಕ್ಷಣದಲ್ಲಾದ್ರೂ ಹೇಗ್ ಬೇಕಾದ್ರೂ ಟರ್ನ್ ಆಗುತ್ತೆ. ಹೀಗಾಗಿ ಅವರ ವಿಚಾರದಲ್ಲಿ ಸಾಕಷ್ಟು ಸೂಕ್ಷ್ಮತೆಯಿಂದ ಅಳೆದು ತೂಗಿ ನಾವು ನಿರ್ಧಾರವನ್ನು ತೆಗೆದುಕೊಳ್ಳುವ ಅನ್ನೋ ಅಭಿಪ್ರಾಯ BJP ನಾಯಕರುಗಳದ್ದಾಗಿತ್ತು.
Okay,
ಹೀಗಾಗಿನೇ ಇದೀಗ ಬಳ್ಳಾರಿಗೆ ಮಾತ್ರ ಸೀಮಿತವಾಗಿ ಹೋರಾಟವನ್ನ ಮಾಡ್ತಾ ಇರುವಂತದ್ದು. ನಮ್ರತಾ.
thank you Veeresh ತಮ್ಮೆಲ್ಲ ಡೀಟೇಲ್ಸ್ಗೆ.